ಆ ಟೈಟ್ಲು UDAALA ಅಂತ ಯಾಕೆ ಅಂತೆಲ್ಲ ಆಫೀಸಲ್ಲಿ ನಡೆದ ಚರ್ಚೆಗಳಲ್ಲಿ ಒಂದು ಕೆಲವು ಪ್ರೋಮೋ ಥರ ಹೇಳ್ತೀನಿ ನಿಮ್ಗೆ. ನಾವು ಎಲ್ಲರೂ ಉಡಾಳ್ರಿ. ಬೇಸಿಕಲಿ ಅಮೋಲ್ ಒಬ್ಬ UDAALA. ಇವನು ವಯಸ್ಸಲ್ಲಿ ನಾನು ಬಾ ನನ್ನ ಇವನು ಪೃಥ್ವಿ ನೋಡಿದಾಗೆಲ್ಲ ನನಗೆ ನನ್ನ ನೆನಪಾಗಿ ತುಂಬ ಟೆನ್ಷನ್ ಆಗ್ಬಿಡುತ್ತೆ. ಬಾಯಿ ಬಿಟ್ಟರೆ ಒಂದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು 25 ಒದೆ ತಿನ್ನ ಮಾತಾಡೇ ಮನೆಗೆ ಹೋಗ್ತಾ ಇದ್ದಿದ್ದು ನಾವು. ಆ ಉತ್ತರ karnataka ಅಂದರೆ ಅಲ್ಲಿ ನಮಗದು ಸಹಜಾತಿ ಸಹಜ ಉಡಾಳಗಿರಿ. ಭಾಳ ಉಡಾಳದ ನಾವು ಅಂದ್ರೆ ನಮಗೇನು ಅನ್ನಿಸ್ತಾನೆ ಇರಲಿಲ್ಲ. ಈ ಬೆಂಗಳೂರಿಗೆ ಬಂದ ಹೊಸದ್ರಲ್ಲಿ ನಮಗೊಂದು ಕ್ವಶನ್ ಕಾಡ್ತಾ ಇತ್ತು, ಇಲ್ಲಿ ನೀನು ಗಂಡಸಾಗಿದ್ರೆ ಇದು ಮಾಡು, ನೀನು ಗಂಡಸಾಗಿದ್ರೆ ಅದು ಮಾಡು ಅನ್ನೋ. ನಮಗೆ ಡೌಟೇ ಇರಲಿಲ್ಲ ಅದ್ರ ಬಗ್ಗೆ. ಅಂಥವು ಸಾವಿರ ಹಲ್ಕಟ್ಗಿರಿ ಉಡಾಳಗಿರಿ ಮಾಡಿ ಬಂದಿರ್ತೀವಿ ನಾವು ಇಲ್ಲಿಗೆ, ಇದು ಯಾವ ಚಾಲೆಂಜ್ ಇಟ್ಟಿವ ನನಗೆ ಅಂತ. ಆಮೇಲೆ ಸಾಯಂಕಾಲ 5:30 ಆದ್ರೆ ಎಲ್ಲರೂ ಮನೆಗೆ ಹೋಗ್ಬಿಡು, ಅಮ್ಮ ಬೈತಾರೆ ಅಪ್ಪ ಬೈತಾರೆ. ನಮ್ಗೆ 5:30 ಆದ್ರೆ ಬೆಳಕರಿಯೋದಲ್ಲಿ ಫುಲ್ ಕಾರ್ಯಾಚರಣೆ ಸ್ಟಾರ್ಟ್ ನಮ್ದು. ಅಂದ್ರೆ ಉಡಾಳಗಿರಿನ ಹೇಳಿಕೊಟ್ಟು ಕಲಿಯೋದಲ್ರಿ ಅದು ಮಾಸ್ತರ್, ಅದು ತಾನೇ ಇರ್ಬೇಕ್ರಿ ಅದು. ಆ ಇನ್ಬಿಲ್ಟ್ ಉಡಾಳಗಿರಿಗೆ ಅದು ಹುಟ್ಟಿದವ್ರು ನಾವು ಅಂತ ನನ್ನ ಒಂದು ಅನಿಸಿಕೆ. ಅದ್ರಾಗ ಬೆಳ್ಳುಳ್ಳಿ ಖಾರ ಐತಿ, ಉಳ್ಳಾಗಡ್ಡಿ ಸ್ಮೆಲ್ಲು, ಕರಿಂಡಿ, ಜೋಳದ ರೊಟ್ಟಿ ಹೊಡೆತ ಜೋರ್ರಿ ಅವು. ಸೊ ಒಂದೆರಡು ಫುಡ್ ತಿಂದು ಹುಟ್ಟಿರೋ ಜನ್ಮಲ್ಲಿ ಇವು ಹುಟ್ಟಿದವರು ಹಂಗ ಇದ್ರಿ. ಆ ಉಡಾಳಗಿರಿಗೆ ಅದು ಡಜನ್ ಗಟ್ಟಲೆ ಮಕ್ಕಳು, ಅದರಲ್ಲಿ ನಾವೊಬ್ಬರು. ಇಂಥವೆಲ್ಲ ನಾಡು ನೋಡಿ ಬಂದು ನಮಗಿಲ್ಲಿ ಕನ್ಫ್ಯೂಸ್ ಆಗ್ಬಿಡೋದು. ಸಾಯಂಕಾಲ ಮನೆಗೆ ಹೋಗ್ತಾರಲ್ರಿ ಮಂದಿಲಿ, ಹೆಂಗಿದ್ರು ವ್ಯವಹಾರ ಇದು. ನಮಗ ಮನೆಗೆ ಹೋಗೋದು ಅಂದ್ರೆ ಲೆಕ್ಕ ಹಾಕ್ಬೇಕಿತ್ತು ನಾವು, ಇವತ್ತು ಯಾವ್ದಾವ್ದಕ್ಕೂ ಒದಕಿ ಬೀಳ್ತಾವ ನಮ್ಮ ಮನೆಗೆ, ಇಂತಿಂತ ಒಂದು ಸಮಾಚಾರಗಳಿಗೆ ಗ್ಯಾರಂಟಿ ಹೊಡಿತಾರೆ ಮನೆಯಲ್ಲಿ ಅಂತ ಒಂದು ಅಕೌಂಟೆನ್ಸಿ ಮಾಡೇ ಮನೆಗೆ ಹೋಗ್ಬೇಕಿತ್ರಿ ನಾವು. ಸಂಜೆಗೆ ಹಂಗಾಗಿ ಹೋಗಿ ಮನೆಗೆ ಹೋಗೋದು ಲೇಟ್ ಆಕಿತ್ತು ನಮ್ದು. ಹಂಗ ಅಂತ ಊರದಲ್ಲಿ ಹಿರಿಯರು ಹಂಗೆ ಇರ್ತಾರೆ. ಈಗ ಒಬ್ಬ ಬೆಳಗ್ಗೆ ಹೊರಗಡೆಗೆ ಹೋಗೋದು, ಒಂದು ಚೊಂಬ್ ಚೊಂಬ್ ತಗೊಂಡು ಹೋಗ್ತಾರೆ. ಈಗ ಏನಾಗ್ಬಿಟ್ಟೈತಿ, ಆ ಕಡೆ ಎಲ್ಲ ಮನೇಲಿ ತಿಂದು ಹೊರಗಡೆ ಹೋಗ್ಬಿಟ್ಟು ಬರ್ತಾರೆ ಬೆಳಗ್ಗೆ. ನಗರಗಳಲ್ಲಿ ಏನಾಗ್ಬಿಟ್ಟಿದೆ, ಹೊರಗೆ ತಿಂದು ಮನೆಗೆ ಬಿಡ್ಬೇಕು. ಅವು ಚೊಂಬ್ ತಗೊಂಡು ಹೋಗೋದು ಅಂತ ಕರೀತಾರೆ. ಬೆಳಗ್ಗೆ ಒಬ್ಬ ಹಿರಿಯ ಹೋಗಿರ್ತಾನೆ, ಇದೇ ತರ ಟೊಪ್ಪಿಗೆ ಗಿಪ್ಪಿಗೆ ಹಾಕೊಂಡು ಟವಲ್ಸ್ ತಗೊಂಡು ಹೋಗಿರ್ತಾನೆ. ಬಸ್ ಸ್ಟ್ಯಾಂಡ್ ಮೇಲೆ ಅವನ ಮನೆ ಬೀದಿಗೆ ಬರ್ತಾನೆ. ಇನ್ನೊಬ್ಬ ಹಿರಿಯ ಕುಂತಿರ್ತಾನೆ ಮನೆ ಕಟ್ಟಿ ಮೇಲೆ, ಅಡಿಕೆಯಲ್ಲಿ ಬೀಡಿ ಗೀಡಿ ಇಟ್ಕೊಂಡು. ಈ ಮುದುಕ ಆ ಮುದುಕನ್ ಕೇಳ್ತಾನೆ, ಹೋಗಿದ್ದೆ ಹ್ಞೂನಪ್ಪ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡ್ ಅಂದ್ರೆ ಅದೊಂದು ದೊಡ್ಡ ತಾಲೂಕ್ ಆಫೀಸ್ ತರ ಅದು. ಏನೋ ಬಸ್ ಸ್ಟ್ಯಾಂಡ್ ಮೇಲೆ ಬಂದ್ರೆ ಅವತ್ತಿನ ಎಲ್ಲಾ ಸುದ್ದಿ ಗೊತ್ತು, ಏನ್ ನಡೀತಾ ಇರೋದಿಲ್ಲ ಊರಾಗ ಅದ್ರಲ್ಲಿ.
ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೆ, ಹ್ಞೂ ಹೋಗಿದ್ದೆ. ಏನಂತಾರ? ಏ ಊರಾನ್ ರಾಡಿ. ಏನ ಊರಾನ್ ರಾಡಿ ಅಂದ್ರೆ ಅವನು ಕೇಳೋದಿಲ್ಲ, ಇವನು ಹೇಳೋದಿಲ್ಲ ಅದನ್ನ. ಇಬ್ರು ಕುತ್ಕೊಂಡು ಎರಡಕ್ಕೆ ಹಾಕೊಂಡು ಕುತ್ಕೊಂತಾರೆ. ಆ ಮನೇಲಿ ಹುಟ್ಟಿರೋ ಒಂದು ಗಂಡು ಮಗು ಒಂದು ಪ್ಯಾಂಟ್ ಹಾಕೊಂಡು ಬೆಳಗ್ಗೆ ಬಸ್ ಪಾಸ್ ಹಿಡ್ಕೊಂಡು ಹೊರಗೆ ಬರ್ತಾನೆ, ಚಪ್ಪಲಿ ಹಾಕೊಳ್ಳೋಕೆ. ಇಬ್ರು ಮುದುಕರು ಸೇರಿ ಅವನಿಗೆ ಬೈತಾರ್ರಿ, ಅದನ್ನ ಕೇಳಿಸ್ಕೋಬೇಕು. ಹೊಂಟು ನೋಡಿ ಕೊಳವಿ ಚೊಣ್ಣ ಹಾಕೊಂಡು ಯಾಕಾರ ಹುಟ್ಟತಾವ ನಮ್ಮ ಹೊಟ್ಟೆಯಾಗಿ ಇವ್ರು ಅವನು ಇವ್ರು ಹೊಂಟು ಎತ್ಲ ಹೋಗ್ತಾವ, ಏನ್ ಓದ್ತಾವ, ಏನು ಮಾಡ್ತಾವ, ಯಾಕಾರ ಹುಟ್ಟ್ಯಾವಲ್ಲ ಅಂತ ಇವನು ಬೈತಾನ, ಅವನು ಬೈತಾನ. ಅವ್ರ ಮನೇಲಿ ಒಂದಿರುತ್ತೆ ಗಂಡು. ಹಂಗ ಬೈಸ್ಕೊಂಡು ಇವ ಬರ್ತಾನೆ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಯಾವುದೋ ಒಂದು ತಾಲೂಕಿಗೆ ಹೋಗಿ ಅವನು ಕಾಲೇಜು PUC ಎಲ್ಲ ಡಿಗ್ರಿ ಓದಬೇಕು ಅಂತ ಒಂದು ನಾಲ್ಕೈದು ಜನ ಗಂಡು ಹುಡುಗರು ಸೇರ್ಕೊಂಡು ಅವ್ರ ಅಪ್ಪಂದ್ರಿಗೆ ಬೈಯೋದು ಕೇಳಂಗಿರುತ್ತೆ. ನಮ್ಮ ಅಪ್ಪ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ಕ ಮುಂದೆ ಒಂದು ಹಾವು ಕಚ್ಚಿ ಸಾಯಿದ್ರ ಮರ ಬರಿಯೇ ಬೈತಾನ. ಅದು ಅಪ್ಪನ ಮೇಲೆ ಅಗಾಧ ಪ್ರೀತಿನೂ ಇರ್ತೈತಿ, ಹಂಗೆ ಒಂದು ಸಿಟ್ಟು ಮಾತೆತ್ತಿದ್ರೆ ಬೈತಾನೆ, ಯಾಕೆ ಹುಟ್ಟಿ ನೀನ್, ಯಾಕೆ ಹುಟ್ಟಿ, ಸಾಕಾಗಿ ಹೋಗಿರ್ತೈತ್ರಿ ನನಗೆ. ಬಸ್ ಪಾಸ್ ರೊಕ್ಕ ಅವನು ಎಲ್ಲಾ ಓಡಾಡ್ಗಿರಿ, ಊರಾಗಿನ ಕಂಪ್ಲೇಂಟ್ ತಗೊಂಡು ತಗೊಂಡು ಅಪ್ಪಂಗೆ ಸಾಕಾಗಿರ್ತೈತಿ. ಅಪ್ಪನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಮಗಂಗೆ ಸಾಕಾಗಿರ್ತೈತಿ. ಆ ಫ್ರಸ್ಟ್ರೇಷನ್ ಅವ ಅಲ್ಲಿಂದ ಬಸ್ ಹತ್ತಿ ಕಾಲೇಜಿಗೆ ಹೋಗಿ ಕಾಲೇಜಿಂದ ವಾಪಸ್ ಒಂದು ಊರಿಗೆ ಬರೋಷ್ಟ್ರಾಗ ರಾತ್ರಿ ಮನೆಗೆ ಬರೋ ಟೈಮ್ನಾಗ ಮಾಡುವಂತ ಹಲ್ಕಟ್ಗಿರಿ ಏನದಾವಲ್ರಿ ಅವೆಲ್ಲ ಮತ್ತೆ ನೆಕ್ಸ್ಟ್ ಡೇ ಅಕೌಂಟೆನ್ಸಿ. ನಿಮ್ಮ ಮಗ ಹಿಂಗ್ ಮಾಡ್ದ, ನಮ್ಮ ಮಗ ಹಂಗ್ ಮಾಡ್ದ. ನನ್ನವಂತೂ ಹೆಂಗಿದ್ವು ಅಂದ್ರೆ, ನಮ್ಮ ಅಪ್ಪ ಕಟ್ಟಾಕ್ ಬಿಟ್ಟಿರ್ತೀವಿ ಸಣ್ಣ ಹುಡುಗಿರ್ತ 8ನೇ ಕ್ಲಾಸ್. ಬೀದಿ ಒಳಗೆ ಹೋಗ್ಬೇಕಾದ್ರೆ ಅಡಿಕೆಲಿ ಹಾಕೊಂಡು ಹೇಳ್ಕೊಂಡು ಅವ್ನು ಯಾರು ಬೇಕಾ ಹೇಳಿ ನಮ್ಮ ಮಗಂಗೆ ಏನ್ ಟಪ್ಪ, ನಮ್ಮಲ್ಲಿ ಏನು ಮಾಡಿಲ್ಲ, ಇವತ್ತೆಲ್ಲ ನಾಳೆ ಮಾಡ್ತಾನ, ಇವತ್ತು ಹೊಡ್ಕೊಂಡ್ಬಿಡ್ರಿ, ಅಡ್ವಾನ್ಸ್ ಬುಕಿಂಗ್ ತರ ಹೊಡಿ ಅಂತಿದ್ರು ನಮ್ಮ ಅಪ್ಪ ನನಗೆ. ಅದಾಗಿ ನನಗೆ ಇವತ್ತಿಗೂ ಡೌಟು, ಇವತ್ತಿಲ್ಲ ನಾಳೆ ಏನಾರ ತಪ್ಪು ಮಾಡೇ ಮಾಡ್ತಾರೆ ಹೊಡೀರಿ. ನನಗೆ ಎಷ್ಟೋ ಸತಿ ಹೊಡೆದು ಜನ ಯೋಚನೆ ಮಾಡ್ಯಾರ, ಯಾಕೆ ಹೊಡೆದು ಇವನಿಗೆ ಅಂತ.